ಇಡೀ ವರ್ಷ ನಿಮ್ಗೆ ಈಲ್ಡಿಂಗ್ ಬರುತ್ತೆ. ವರ್ಲ್ಡಲ್ಲೇ ಹೈಯೆಸ್ಟ್ ಈಲ್ಡಿಂಗ್ ಬರೋದು Taiwan light pink super gold. ಇದು 4 ಎಕರೆ ಜಾಗದಲ್ಲಿ 3200 ಗಿಡಗಳು ನಾಟಿ ಮಾಡ್ತಾ ಇದ್ವಿ.
Okay okay.
ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡ್ತಾ ಇರೋದು ಇಲ್ಲಿ. ಇದು ಒಂದು A TO Z FARMING ಅಂತ ಎಲ್ಲ ನಮ್ಮದೇ ಟೋಟಲ್ ಎಲ್ಲ ಗೊಬ್ಬರ ಹಿಡ್ಕೊಂಡು ಗಿಡ ನಾಟಿ ಮಾಡೋದು, ಗೊಬ್ಬರ ಹಾಕೋದಾಗಲಿ ಪ್ರತಿಯೊಂದು ಅಂದರೆ 1 ಇಯರ್ ಕನ್ಸಲ್ಟೆನ್ಸಿನ ಇರುತ್ತೆ ಅವ್ರಿಗೆ.
A to Z farming.
ಇದೆಲ್ಲ ಕೋಕೋಫಿಟಲ್ಲಿ ಮಾಡಿರೋದೆಲ್ಲ, ಕೋಕೋಫಿಟ್ಟು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇದರಲ್ಲಿ ಮಾಡಿರೋಕ್ಕಂಥ ಗಿಡ ಇದು.
ಹಾಂ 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 ಹಾಂ. ಓಕೆ ಓಕೆ.
ಗಿಡದ ಗಿಡಕ್ಕೆ 9 ಇರುತ್ತಲ್ಲ, ಅಲ್ಲಿ ಮಧ್ಯದಲ್ಲೇ ಒಂದು ಗಿಡ ಹಾಕಿದ್ವಿ.
ಹ್ಞೂ.
9 ಅಡಿ ಅಗ್ಲನೂ ಇರುತ್ತೆ ಅವ್ರಿಗೆ.
ಓಕೆ ಓಕೆ ಓಕೆ.
ಅಲ್ಲಿ ತರಕಾರಿ, ಪಪ್ಪಾಯಿ ಇಲ್ಲ ಅಂತಂದ್ರೆ ಇದು ಬಾಳೆ ಏನಾದರೂ ಬೆಳ್ಕೋಬೋದು.
ಹೌದು.
ಈ ರೀತಿ ನೀಟಾಗಿ ನಾಟಿ ಮಾಡಿಕೊಡ್ತೀವಿ.
Okay sir. ಅಲ್ಲಿ
ಓಕೆ, ಕಾಯಿಗಳು ಸ್ಟಾರ್ಟಿಂಗ್ ಬಿಡಬಾರ್ದು. ನೋಡಿ, ಇವಾಗ ನಾವು ಗುಡಿಬಂಡೆ ಹತ್ರ ಒಂದು ಹಳ್ಳಿಯಲ್ಲಿ ನಾವು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ.
ಓಕೆ
ಇದು ಒಂದು ನನ್ನ ಕೈಯಲ್ಲಿರೋದು ಬಂದು ಇದು Taiwan light pink super gold ಅಂತ ಇದು.
Okay.
Okay, Taiwan light pink super gold ಅಂತ ಇದು.
ಹಾಂ.
ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ತೈವಾನ್ ವೈಟ್ ಅಂತ. ಇದು ಕಸಿ ಕಟ್ಟಿರೋ ಗಿಡ ಬರುತ್ತೆ ಇದು, ತೈವಾನ್ ವೈಟ್ ಅಂತ ಇದು.
ಓಕೆ ಓಕೆ. ಹಾಂ.
ಓಕೆ, ಇದು ಎರಡು ಥರ ಗಿಡಗಳನ್ನ ನಾವು ಇಲ್ಲಿ ನಾಟಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬಂದು ಪ್ರಾಜೆಕ್ಟ್ ವರ್ಕ್ ಇದು.
ಓಕೆ
ಯಾಕೆ 4 ಎಕರೆ ತೊಗೊಂಡಿರೋ ಪ್ರಾಜೆಕ್ಟ್ ವರ್ಕ್ ಇದು.
ಓಕೆ.
ರೈತರು ಏನು ಮಾಡ್ಬೇಕಂದ್ರೆ ಭೂಮಿ ಎಲ್ಲ ಕ್ಲೀನಾಗಿ ಮಾಡಿ ಬೋರ್ ಎಲ್ಲ ಇರ್ಬೇಕು ನಮಗೆ.
ಹಾಂ
ನಾವು ಅದನ್ನು ಮಾರ್ಕಿಂಗ್ ಮಾಡಿಕೊಂಡು, ಓಕೆ, ಮಾರ್ಕಿಂಗ್ ಮಾಡಿ ಆಮೇಲೆ ಗುಂಡಿ ತೋಡಿ ಗೊಬ್ಬರ ಹಾಕಿ DRIPIRRIGACTION ಮಾಡಿ ಗಿಡ ನಾಟಿ ಮಾಡಿ ಕೊಡ್ತೀವಿ.
ಹಾಂ
ಇದನ್ನು ಈ ವರ್ಷ ನಿಮ್ಗೆ ಈಲ್ಡಿಂಗ್ ಬರುತ್ತೆ.
ಹಾಂ.
ವರ್ಲ್ಡಲ್ಲೇ ಹೈಯೆಸ್ಟ್ ಈಲ್ಡಿಂಗ್ ಬರೋದು Taiwan light pink super gold ಇದು.
ವರ್ಲ್ಡಲ್ಲಿ.
ವರ್ಲ್ಡಲ್ಲೇ ಹೆವಿ ಈಲ್ಡಿಂಗ್ ಬರುತ್ತೆ ಇದು.
ಓಕೆ okay okay sir.
ಇದು ಬಂದು ತೈವಾನ್ ವೈಟ್ ಅಂತ, ಅಂದ್ರೆ ತಾಯಿ ವೈಟ್ ಅಂತಾರೆ ಇದನ್ನು.
Okay okay.
Okay, ಇದು ತಾಯಿ ವೈಟ್ ಬಂದು 1200 ಗಿಡಗಳನ್ನ ಇಲ್ಲಿ ನಾಟಿ ಮಾಡ್ತಾ ಇದ್ವಿ.
ಹಾಂ.
2000 ಗಿಡಗಳನ್ನ ಬಂದು Taiwan light pink super gold ಮಾಡ್ತಾ ಇದ್ವಿ. ಇದು ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡ್ತಾ ಇರೋದು ಇದು.
Okay okay.
ಇದು 4 ಎಕರೆ ಪ್ಯಾಟು. ಇದು ಒಂದು A TO Z FARMING ಅಂತ ಎಲ್ಲ ನಮ್ಮದೇ ಟೋಟಲ್ ಎಲ್ಲ ಗೊಬ್ಬರ ಹಿಡ್ಕೊಂಡು ಗಿಡ ನಾಟಿ ಮಾಡೋದು, ಗೊಬ್ಬರ ಹಾಕೋದಾಗಲಿ ಪ್ರತಿಯೊಂದು ಅಂದರೆ 1 ಇಯರ್ ಕನ್ಸಲ್ಟೆನ್ಸಿನ ಇರುತ್ತೆ ಅವ್ರಿಗೆ.
A to Z farming. Okay.
ಒಂದು ವರ್ಷದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಇವಾಗ ನಾಟಿ ಮಾಡ್ತಾರೆ, ಒಂದು 200-300 ಗಿಡ ಏನಾದರೂ ಡ್ಯಾಮೇಜ್ ಆದರೂ ರೆಸ್ಪಾನ್ಸಿಬಿಲಿಟಿ ನಮ್ದಿರುತ್ತೆ.
ನೀವೇ.
1 ಇಯರ್ವರೆಗೂ ಅವ್ರಿಗೆ ಫ್ರೂಟ್ವರೆಗೂ ಗ್ಯಾರಂಟಿ ನಾವೇ.
ಹಾಂ.
ಒಂದು ವರ್ಷವರೆಗೂ 6-7 ತಿಂಗಳಿಗೆ ಫ್ರೂಟಲ್ಲಿ ಗೊತ್ತಾಗುತ್ತೆ. ಆಲ್ರೆಡಿ ಫ್ರೂಟಿಂಗ್ ಎಲ್ಲ ಇದೆ, ಪ್ರತಿಯೊಂದು ಗಿಡಕ್ಕೂ ಫ್ರೂಟಿಂಗ್ ಇದೆ.
ಓಕೆ ಓಕೆ ಓಕೆ.
ಒಂದೊಂದು ಗಿಡಕ್ಕೆಲ್ಲ ಆಲ್ಮೋಸ್ಟ್ 70% ಎಲ್ಲ ರಿಮೂವ್ ಮಾಡ್ತೀವಿ. ಎಲ್ಲೋ ಒಂದು ಕಡೆ ಕಾಯಿ ಅನ್ನೋದು ಉಳ್ಕೊತದಷ್ಟೇ ಅದು.
ಹಾಂ ಹಾಂ ಹಾಂ.
ಓಕೆ, ತೈವಾನ್ ವೈಟ್ಗಂತೂ ಸ್ಟಾರ್ಟಿಂಗಲ್ಲಿ ಬರಲ್ಲ, ಆಮೇಲೆ ನಾಟಿ ಮಾಡಿದ ಮೇಲೆ ಮಾತ್ರ ಬರುತ್ತೆ ಅದನ್ನು.
ಓಕೆ ಓಕೆ. ಹ್ಞೂ.
ಓಕೆನಾ? ನಾವು ಈ ರೀತಿ ಅನ್ನೋದನ್ನು ನಾವು ಪ್ಲಾಂಟೇಶನ್ ಅನ್ನೋದು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ. ಸುಮಾರು ಜನಕ್ಕೆ ಎಲ್ಲೋ ತೋಟಗಳು ಮಾಡಿರ್ತಾರೆ, ಗೊಬ್ಬರ ಎಲ್ಲಿ ಹುಡ್ಕೋಬೇಕು, ಲೇಬರ್ನ ಎಲ್ಲಿ ಹುಡ್ಕೋಬೇಕು, DRIPIRRIGACTION ಯಾವ ರೀತಿ ಮಾಡಬೇಕು, ದಾಯ ಏನು ಮಾಡಬೇಕು ಅನ್ನೋದು, ಡಿಸ್ಟೆನ್ಸ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ.
ಹಾಂ ಸರ್, ಈಗ ನಿಮ್ಮ NARSARI ಯಿಂದ ಗಿಡ ಒಂದು ನಿಮ್ಮ NARSARI ಗೆ ಬಂದ್ಬಿಟ್ಟು ಈ ಥರ ನಮ್ದು ಹೊಲ ಇದೆ, ನಮ್ಗೆ ಈ ಥರ ಗಿಡಗಳು ಪ್ಲಾಂಟೇಶನ್ ಮಾಡ್ಕೊಡ್ಬೇಕಂದ್ರೆ ಈ ಗಿಡದಿಂದ ಹಿಡಿದು A TO Z ಎಲ್ಲ ನಿಮ್ಮದೇ ಮಾಡ್ತೀರಾ?
ಹೌದು, ಫಸ್ಟ್ ಹೋಗಿ ವಿಸಿಟಿಂಗ್ ಮಾಡ್ತೀವಿ ಅದನ್ನು, ಯಾವ ರೀತಿ ಹೊಲ ಇದೆ ಅವ್ರದ್ದು, ಯಾವ ರೀತಿ ಇದೆ ಅಂತ ಒಂದ್ಸಲ ಮಾಡ್ತೀವಿ.
ಓಕೆ ಓಕೆ. ಹ್ಞೂ
ಇಲ್ಲಾಂದರೆ ಕೆಲವೊಂದು ಏರಿಯಾ ಗೊತ್ತು ನನಗೆ, ಅವ್ರು ಫೋನ್ ಮಾಡಿದ್ರೆ ನನಗೆ ಹೇಳಿದ ಫೋಟೋ ಕಳಿಸ್ಕೊಟ್ರೆ ಅವ್ರಿಗೆ ನಾನು ನೆಕ್ಸ್ಟ್ ಹೋಗಿ ಅದನ್ನು ಮೆಜರ್ಮೆಂಟ್ ತೊಗೊಂಡು ನಾವು ಯಾವ ರೀತಿ ಮಾಡಬೇಕು, DRIPIRRIGACTION ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಅಂತರ ಬೆಳೆಯಾಗಿ ಬೇರೆ ಹಣ್ಣು ಗಿಡಗಳನ್ನ ಮಾಡ್ಕೋಬೋದು. APPLE ಆಗಲಿ, ಬಟರ್ ಫ್ರೂಟ್ ಆಗಲಿ, ನಿಂಬೆ ಗಿಡ ಆಗಲಿ, ಪ್ರತಿಯೊಂದು ಹಣ್ಣು ಗಿಡನ ಯಾವ ರೀತಿ ಅಂದರೆ ಮಿಕ್ಸ್ FARMING ಯಾವ ರೀತಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ, ಮಾರ್ಕೆಟಲ್ಲಿ ಯಾವ ರೀತಿ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ರೈತರಿಗನ್ನು ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ನೇರವಾಗಿ ಬಂದು ನಮ್ಮ CHIKKABALLAPURA ಹತ್ರ ಪೇರೇಸಂದ್ರ ಹತ್ರ ಬಂದು ಒಂದ್ಸಲ ಭೇಟಿ ಮಾಡಿ ಇದ್ರ ಬಗ್ಗೆ ಮಾಹಿತಿ ತೊಗೊಂಡ್ರೆ ತುಂಬ ಒಳ್ಳೆಯದು ರೈತರಿಗೆ.
ಹ್ಞೂ. ಸೊ ಇದು ಈಗ ತೈವಾನ್ ಬಿಟ್ಬಿಟ್ಟು ಬೇರೆ ಇನ್ನೇನು ನೀವು ಕ್ರಾಪ್ಗಳು
ಮೇಯ್ನ್ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಬಂದು Apple ಗಿಡ ಮತ್ತು Taiwan ಈ ಸೀಬೆ ಗಿಡಗಳೆಲ್ಲ ಮಾಡ್ತೀವಿ, ನಿಂಬೆ ಗಿಡ, ಇವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಎಲ್ಲ.
apple. ಹಾಂ ಹಾಂ
ಇದನ್ನು ಟೋಟಲ್ ನಾವೇ ತಯಾರಿ ಮಾಡಿ ರೈತರಿಗೆ ಅನ್ನೋದು ಕೊಡ್ತೀವಿ ನಾವು.
ಓಕೆ, ಕೊಡ್ತೀರಾ. ಸೊ ಎಷ್ಟು ತಳಿ ನಿಮ್ಮ NARSARI ಲಿ ಎಷ್ಟು ವೆರೈಟಿ ಗಿಡಗಳಿದ್ದಾವೆ ಟೋಟಲ್?
ಇದು ನೋಡಿ, ಎಲ್ಲನೂ ತೆಂಗಿದೆ, ಮಾವಿದೆ, ಚಿಕ್ಕು ಇದೆ, ಲಿಂಬು ಇದೆ, ಜಮ್ನೇರ್ಲೆ, ಮೋಸಂಬಿ, ಸೀತಾಫಲ, ಅಂಜೂರು, dragon fruit, butter fruit, lychee, ಪ್ರತಿಯೊಂದು ಹಣ್ಣು ಗಿಡಗಳಿದ್ದಾವೆ.
ಹ್ಞೂ
ಅಂದರೆ ಅವೆಲ್ಲ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಇರ್ತದೆ. ಜಾಸ್ತಿ ಇರೋದು APPLE ಗಿಡ, ಸೀಬೆ ಗಿಡ ಜಾಸ್ತಿ ಇರುತ್ತೆ, ನಿಂಬೆ ಗಿಡ.
ನಿಂಬೆ ಗಿಡ.
ಯಾಕಂದರೆ ನಾವು APPLE ತೋಟನೂ ಮಾಡಿದ್ದೀವಲ್ಲಿ, ಬಂದಿರೋ ರೈತರಿಗೆ ಪಾಸಿಟಿವ್ ನೆಗೆಟಿವ್ ಯಾವ ಥರ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಫಸ್ಟ್ ಕೊಡ್ತೀನಿ ನಾನು ರೈತರಿಗೆ.
ಓಕೆ.
ಆಮೇಲೆ ಅವರು ಮುಂದಕ್ಕೆ ಹೋಗಿ ಮಾಡ್ಕೋಬೋದು ಅದನ್ನು.
ನಿಮ್ಮ ಕೈಲಿರೋದು ಎಷ್ಟು ತಿಂಗಳು ಗಿಡ ಸರ್ ಇದು?
ಇದೆಲ್ಲ 6 ತಿಂಗಳ ಗಿಡ, ಮೆಚ್ಯೂರ್ಟ್ ಆಗಿರೋ ಪ್ಲಾಂಟ್ ಇವೆಲ್ಲ.
6 ತಿಂಗಳು.
ಹೌದು,
ಸೊ ಈಗ ಭೂಮಿಗೆ ಇಟ್ಟಿದ್ದಾದಮೇಲೆ ಎಷ್ಟು ತಿಂಗಳಿಗೆ ಅದು ಕಾಯಿ ಬರುತ್ತೆ?
ಭೂಮಿ ಗಿಡ 9 ತಿಂಗಳಿಗೆಲ್ಲ ಬರುತ್ತೆ ಇದು.
9 ತಿಂಗಳಿಗೆ.
ಹೌದು, ಅಂದರೆ ಇದು ಯಾವ ರೀತಿ ನೆಡಬೇಕು, ಯಾವ ರೀತಿ ನೆಟ್ಟರೆ ಅನುಕೂಲ ಆಗುತ್ತೆ, ಮತ್ತು ಶೆಡ್ಯೂಲ್ ಕಳಿಸ್ಕೊಡ್ತೀವಿ ರೈತರು ತೊಗೊಂಡಿರೋ ರೈತರಿಗೆಲ್ಲನೂ ನಾವು ಶೆಡ್ಯೂಲ್ ಕಳಿಸ್ಕೊಡ್ತೀವಿ. ಆ ಶೆಡ್ಯೂಲ್ ಪ್ರಕಾರ ಅವ್ರು ಸ್ಪ್ರೇಗಳು ಮಾಡಿಕೊಂಡು ಗೊಬ್ಬರಗಳು ಬಿಟ್ಕೊಂಡ್ರೆ ಸಾಕು ಅದನ್ನು. ಮತ್ತು ಮಾರ್ಕೆಟ್ದು ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ. ಮಾರ್ಕೆಟ್ದೆಲ್ಲ ಒಂದು ಗ್ರೂಪ್ ಮಾಡಿದ್ದೀನಿ. ಕಾಯಿಗಳು ಬಂದಾಗ ಇವ್ರ ಫೋಟೋ ಕಳಿಸಿದ್ರೆ ಇವ್ರ ಗ್ರೂಪಲ್ಲಿ, ಅವ್ರ ಮಾರ್ಕೆಟ್ ಗ್ರೂಪಲ್ಲಿ ಆ್ಯಡ್ ಮಾಡಿದ್ರೆ ಅವರೇ ನೇರವಾಗಿ ಬಂದು ಇವ್ರಿಗೆ ಮಾತಾಡಿಕೊಂಡು ಕಾಯಿನ ತೊಗೊಂಡು ಹೋಗ್ತಾರೆ. ಇಲ್ಲ ಇವರೇ ತೊಗೊಂಡೋಗಿ ಕೊಟ್ರು ಇವ್ರಿಗೆ ಆದಾಯ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ CHIKKABALLAPURA ದಲ್ಲಿ swiggy.com ಇದೆ, ಅವ್ರು ಏನು ಮಾಡ್ತಾರೆ, ವೈಟ್ರು ಒಂದೇ ರೇಟ್ ತೊಗೊತಾರೆ, ಲೈಟ್ ಪಿಂಕು ಒಂದೇ ರೇಟ್ ತೊಗೊತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹೊಸ್ಕೂರು ಮಾರ್ಕೆಟ್ ಇದೆ. ಓಕೆ, ಮಾರ್ಕೆಟ್ ಬಗ್ಗೆನೂ ಸಾಕಷ್ಟು ವೀಡಿಯೋಗಳು ಮಾಡಿದ್ದೀನಿ, ಯಾವ ರೀತಿ ಮಾಡ್ಕೋಬೇಕು ಮಾರ್ಕೆಟು ಅಂತ ಮಾಡಿದ್ದೀನಿ.
ಹ್ಞೂ
ಮತ್ತು ಮಾರ್ಕೆಟು ಸಪೋರ್ಟ್ ಅನ್ನೋದನ್ನು 100% ಕೊಡ್ತೀವಿ.
ಹ್ಞೂ ನಿಮ್ಮ ಲೆಫ್ಟ್ ಸೈಡ್ ಇರೋ ಗಿಡಕ್ಕೆ ಬಟ್ಟೆ ಇದು ದಾರ ಸುಟ್ಟಿದ್ದೀರಲ್ಲ ಕಸಿಗೆ, ಉದ್ದೇಶ ಏನು ಸರ್?
ಇದು ಕಸಿ ಕಟ್ಟಿರೋ ಗಿಡ ಇದು. ಹೌದು, ಅಂದರೆ ಆ್ಯಕ್ಚುಲಿ ಬಂದು ಇದು ನಮಗೆ ಟಿಶ್ಯೂ ಕಲ್ಚರ್ ಥರ ಬರುತ್ತೆ ಇದು.
ಕಸಿ ಕಟ್ಟೋದು ಉದ್ದೇಶ ಏನು? ಓಕೆ
ಇದು ವೈಟ್ ಅನ್ನೋದು ಬರೋಲ್ಲ ಆ ಥರ.
ಓಕೆ.
ಓಕೆ, ಇಲ್ಲಿ ಕಸಿ ಕಟ್ಟಿದ್ರೆ ಕೆಳಗೆ ಫಸ್ಟ್ ನಾವು ಬೀಜ ಗಿಡ ಹಾಕಿ, ಓಕೆ, ಬೀಜ ಗಿಡ ಬಂದಮೇಲೆ ಅದನ್ನು ತಗೊಂಡೋಗಿ ಮದರ್ ಪ್ಲಾಂಟ್ ಹತ್ರ ಹಾಕಿ ಕಸಿ ಮಾಡಿ ಇದು ಮಾಡಿ ಡೆವಲಪ್ಮೆಂಟ್ ಮಾಡ್ತೀವಿ ಇದನ್ನು.
ಹಾಂ ಹಾಂ ಅಂದರೆ ಮದರ್ ಪ್ಲಾಂಟಿಂದ ಒಂದು ಕಡ್ಡಿ ತಗೊಂಡು ಇದು ಅದು ಇದು.
ಇಲ್ಲ, ಬೀಜ ಗಿಡ ತೊಗೊಂಡೋಗಿ ಮದರ್ ಪ್ಲಾಂಟ್ ಹತ್ರ ನಾವು ಗ್ರಾಫ್ಟಿಂಗ್ ಮಾಡ್ತೀವಿ ಇದನ್ನು.
ಓಕೆ ಓಕೆ ಹಾಂ ಹಾಂ
ಓಕೆ, ಇನ್ನೊಂದು ವಿ ಗ್ರಾಫ್ಟಿಂಗ್ ಅಂತ ಬರುತ್ತೆ.
ಹಾಂ.
ಮದರ್ ಪ್ಲಾಂಟ್ ಹತ್ರ ಕಟಿಂಗ್ ಮಾಡಿ ಬೀಜ ಗಿಡಕ್ಕೂ ನಾವು ಅದನ್ನು ವಿ ಗ್ರಾಫ್ಟಿಂಗ್ ಅನ್ನೋದು ಮಾಡ್ತೀವಿ ಅದನ್ನು.
ಈ ಉದ್ದೇಶ ಏನು ಸರ್ ಈ ಥರ ಮಾಡೋದು, ಏನಕ್ಕೆ ಮಾಡಬೇಕು?
ಅಂದರೆ ಒಂದೊಂದು ಮೆಥಡ್ ಒಂದೊಂದು ಥರ ಇರುತ್ತೆ ಅದನ್ನು.
ಹಾಂ ಹಾಂ ಹಾಂ.
ಯಾವ ಮೆಥಡ್ ಆದರೂ ನಮಗೆ ಗ್ರಾಫ್ಟಿಂಗ್ ಆಗಬೇಕಷ್ಟೇ ಅದನ್ನು.
ಓಕೆ
ಈ ಗ್ರಾಫ್ಟಿಂಗಲ್ಲೇ ಸಕ್ಸಸ್ ಆಗುತ್ತೆ, ಈ ಗ್ರಾಫ್ಟಿಂಗ್ ಅಂತ ಏನಿಲ್ಲ ಅದನ್ನು.
ಓಕೆ.
ಒಂದೊಂದು ವೆದರ್ ನೋಡಿಕೊಂಡು ಈ ಮಂತು ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಈ ಥರ ಈ ವೇರಿಯೇಷನ್ ಇರುತ್ತಲ್ಲ, ಆ ಟೈಮಲ್ಲಿ ಒಂದೊಂದು ಥರ ಒಂದೊಂದು ಸಲ ಗ್ರಾಫ್ಟಿಂಗ್ ಮಾಡ್ತೀವಿ ನಾವು ಅದನ್ನು.
ಹ್ಞೂ ಹ್ಞೂ. ಓಕೆ.
ಓಕೆ,
ಸೊ ಈಗ ಒಂದು ಸರಿ ಹೊಲ್ದಲ್ಲಿ ನೋಡೋಣ ಯಾವ ಥರ ವರ್ಕ್ ನಡೀತಾ ಇದೆ ಅಂತ.
ಆಯ್ತು, ಅದು ಬಂದು ನೋಡೋಣ ನಾನು ಯಾವ ರೀತಿ ಮಾಡ್ತಾಯಿದ್ವು.
ಓಕೆ, ಬನ್ನಿ.
ಹಾಂ, ನೋಡಿ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ನಿಮಗೆ, ನೋಡಿ ಇದು ಬಂದು ಗಿಡದಿಂದ ಗಿಡಕ್ಕೆ 5 ಅಡಿ ಮಾಡಿರೋದು, ಸಾಲಿನ ಸಾಲಿಗೆ 10 ಅಡಿ ಮಾಡಿರೋದು.
ಹೌದು. ಹಾಂ, 10 ಅಡಿ.
ಓಕೆ, ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ. ಆ DRIPIRRIGACTION ಅದೇ ಥರ ಮಾಡಿದ್ವಿ.
ಓಕೆ ಓಕೆ
ಅಂದರೆ DRIPIRRIGACTION 5 ಅಡಿಗೊಂದು ಹಾಕಿದ್ದೀವಿ.
ಓಕೆ.
ಮಧ್ಯದಲ್ಲಿ ಅವರು 10 ಅಡಿ ಮಧ್ಯದಲ್ಲಿ ಬೇಕಾದ್ರೆ ಏನಾದರೂ ಚಿಲ್ಲರ್ ಬೆಳೆ ಬೇಕಾದ್ರೆ ಬೆಳ್ಕೊಬೋದು, ತರಕಾರಿ ಏನಾದರೂ ಮಾಡ್ಕೋಬೋದು.
ಬೆಳ್ಕೊಬೋದು. ಓಕೆ.
ಅದಕ್ಕೊಂದು ಆಪ್ಷನ್ ಅದು ಬಿಟ್ಟಿದ್ದೀವಿ ನಾವು ಅಲ್ಲಿ.
ಹಾಂ ಹಾಂ ಹಾಂ. ಓ, ಎಕ್ಸ್ಟ್ರಾ ಪೈಪ್ ಬೇರೆ ಹಾಕ್ಸಿ ಬಿಟ್ಟಿದ್ದೀರಾ?
ಓಕೆ, ಎಕ್ಸ್ಟ್ರಾ ಪೈಪ್ ಮೇಲ್ಕಂಡು ತೊಗೊಂಬಂದಿದ್ದೀವಿ ಇದನ್ನು.
ಓ, ಈಗೇನು ಸೀಬೆ ಗಿಡ ಇದೆಯೋ ಅದಕ್ಕೆ ಲೈನ್ ಬಿಟ್ಟು.
ಇದೆಲ್ಲ ಫುಲ್ಲು ಫುಲ್ಲೆಲ್ಲ ಜೇನ್ ಇರಿಗೇಷನ್ ಇದು ಟೋಟಲ್ ಎಲ್ಲ.
ಜೈನ್ ಇರಿಗೇಷನ್ ಹಾಂ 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 ಹಾಂ
ಯಾಕಂದರೆ ಬೇರೆದು ಹಾಕಿದ್ರೆ ಬೇರೆ ಪಕ್ಕದಲ್ಲಿ ರೈತರು ಬರ್ತಾರೆ, ಇದನ್ನ ಹಾಕಬೇಕಾಯ್ತು ಅದನ್ನು ಹಾಕಬೇಕಾಯ್ತು ಅಂತ.
ಹೌದು.
ತಿರ್ಗಾ ಕಸ್ಟಮರ್ ನನಗೆ ಫೋನ್ ಮಾಡ್ತಾರೆ, ಏನು ಸರ್ ನೀವು ನಾವು ಬಿಟ್ಟಿದ್ವಿ ನಿಮಗೆ, ನೀವು ಈ ಥರ ಬೇರೆ ಇದನ್ನು ಹಾಕಿದ್ರ ಅಂತಾರೆ.
ಹಾಂ
ಅದೇ ಜೇನು ಹಾಕ್ಬಿಟ್ರೆ ಯಾರು ಏನು ಮಾತಾಡಲ್ಲ, ಯಾಕಂದರೆ ಒರಿಜಿನಲ್ ಇರುತ್ತೆ ಅದು, ಲೈಫು ಚೆನ್ನಾಗಿರುತ್ತೆ ಅದನ್ನು.
ಹಾಂ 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 ಹೌದು. ಹಾಂ ಹಾಂ
ಅದಕ್ಕೋಸ್ಕರ ಜೇನ್ ಇರಿಗೇಷನ್ ಮಾತ್ರ ಹಾಕ್ತೀವಿ, ಬೇರೆ ಯಾವ ಕಂಪನಿದು ನಾವು ಯೂಸ್ ಮಾಡಲ್ಲ ನಾವು.
ಹ್ಞೂ ಹ್ಞೂ ಸೊ ಈಗ ಗಿಡ ನಿಮ್ಮ NARSARI ಲಿ ಬಂದು ಗಿಡ ತಾಳೋದಲ್ಲದೆ ನೀವೇ ನಾಟಿ ಮಾಡಿಸಿ ನೀವೇ ಡ್ರಿಪ್ ಮಾಡಿ ಕೊಡ್ತೀರಾ?
ಎಲ್ಲ A TO Z FARMING ಅಂತ ಅದಕ್ಕೆ ಇರೋದು.
ಓಕೆ.
ಓಕೆ, ಇದು ಆ್ಯಕ್ಚುಲಿ ಬಂದು ಇದು 2.5 ಲಕ್ಷ ಆಗುತ್ತೆ ಒಂದು ಎಕರೆಗೆ, 2.5 ಲಕ್ಷ.
ಹ್ಞೂ ಹ್ಞೂ ಒಂದು ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ? 2.5 ಲಕ್ಷ.
ಅದರಲ್ಲಿ ಅವ್ರಿಗೆ 800 ಗಿಡ ಸೀಬೆ ಗಿಡ ಬರುತ್ತೆ.
ಹಾಂ
ಓಕೆನಾ? 800 ಗಿಡ ಸೀಬೆ ಗಿಡ ಬರುತ್ತೆ.
ಹಾಂ
ಮತ್ತು ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ, ಮತ್ತು DRIPIRRIGACTION ಫ್ರೀ ಇರುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ
ಪ್ಲಾಂಟೇಷನು ಮಾಡಿಕೊಡ್ತೀವಿ ನಾವು. ಆಮೇಲೆ ಇದು ಗೊಬ್ಬರನೂ ಕೊಡ್ತೀವಿ, ಆ ಗೊಬ್ಬರನ ನಾವೇ ಕೊಡ್ತೀವಿ.
ಗೊಬ್ಬರ ನಿಮ್ಮ ಕಡೆಯಿಂದಾನೆ?
ಒಂದೊಂದು ಗಿಡಕ್ಕೆ ಒಂದೊಂದು kg ಕೊಡ್ತೀವಿ. ಆ ಗೊಬ್ಬರದಲ್ಲಿ ಏನೇನಿರುತ್ತೆ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಇರುತ್ತೆ, ಕುರಿ ಗೊಬ್ಬರ ಇರುತ್ತೆ, ಎರೆಹುಳ ಗೊಬ್ಬರ ಇರುತ್ತೆ, ಆಮೇಲೆ ಟೆಕೋಡರ್ಮಾ, ಸುಡೋಮೊನಪಾಸು, ಪ್ಯಾಸ್ಲಾಮೆಸಸ್ಸು, ಸುಣ್ಣ, ಕ್ಯಾಲ್ಸಿಯಮ್ಗೆ ಸುಣ್ಣ ಫಿಕ್ಸ್ ಮಾಡ್ತೀವಿ.
ಓಕೆ. ಹಾಂ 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 ಹಾಂ
ಆಮೇಲೆ ಹ್ಯೂಮಿಕ್, ಫಲ್ವಿಕ್, ಅಮಿನೋ, ಸೀವೀಡು ಮತ್ತು ಜೀವಾಮೃತನ ಮೇಲೆ ಸ್ಪ್ರೇ ಮಾಡಿ ಅದನ್ನು ಕಲ್ಚರ್ ಡೆವಲಪ್ಮೆಂಟ್ ಮಾಡಿ ಕೊಡ್ತೀವಿ.
ಹಾಂ
ಒಂದೊಂದು ಗಿಡಕ್ಕೆ ಒಂದೊಂದು kg, ಕೆಳಗಡೆ ಒಂದು ಅರ್ಧ kg, ಮೇಲೆ ಒಂದು ಅರ್ಧ kg ಹಾಕ್ಕೊಡ್ತೀವಿ ಅದನ್ನು.
Okay okay okay. So ಈಗ ಅಲ್ಲಿ ಗಿಡ ಇಡ್ತಿದ್ರಲ್ಲ, ಯಾವ ಥರ ಇಡ್ತಾರೆ ಒಂದು ಸ್ವಲ್ಪ ನೋಡೋಣ. ಗೊಬ್ಬರ ಎಲ್ಲ ಯಾವ ಥರ ಕೊಡ್ತಾ ಇದ್ದಾರೆ?
ಆಯಿತು, ಬನ್ನಿ ಬನ್ನಿ ನೋಡೋಣ, ಬನ್ನಿ ಬನ್ನಿ. ನೋಡಿ, ಈ ರೀತಿ ನಾವು ಈ ರೀತಿ ನೀಟಾಗಿ ನಾಟಿ ಮಾಡಿಕೊಡ್ತೀವಿ.
ಹಾಂ Okay sir. ಅಲ್ಲಿ ಕಾಯಿ ಆಲ್ರೆಡಿ ಕಾಣ್ತಾ ಇದೆ.
ಓಕೆ, ಕಾಯಿಗಳು ಸ್ಟಾರ್ಟಿಂಗ್ ಬಿಡಬಾರ್ದು, ಇಲ್ಲ ಕಾಣಿಸ್ತಾ ಇದೆ, ಕಾಯಿಗಳು ಬಿಡಬಾರ್ದು. ಆ್ಯಕ್ಚುಲಿ ನಾವು ಕಿತ್ತಾಕ್ತೀವಿ, ಎಲ್ಲೊಂದು ಒಂದು ಗಿಡಕ್ಕೆ ಬಿಟ್ಟಿರ್ತೀವಿ ಅಷ್ಟೇ, ಅದನ್ನು ಕಾಯಿಗಳು ಅನ್ನೋದು ಬಿಡಬಾರ್ದು.
ಓಕೆ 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 ಓಕೆ. ಹೌದು, ಎಲ್ಲ ಗಿಡದಲ್ಲೂ ಕಾಯಿ ಇದೆ.
ನೋಡಿ, ಇವಾಗ ನಾಟಿ ಮಾಡ್ತಾಯಿದ್ವಿ, DRIPIRRIGACTION ಇಮಿಡಿಯೇಟಾಗಿ ಮಾಡ್ತೀವಿ ನಾವು ಅದನ್ನು.
ಹಾಂ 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 ಓಕೆ ಓಕೆ.
ಓಕೆನಾ? ನೋಡಿ, ಈ ರೀತಿ ನಾಟಿ ಮಾಡ್ತಾ ಇದ್ದಾರೆ. ನೀವು ನಾಟಿ ಮಾಡೋದು ತೋರಿಸ್ತೀನಿ. ಹಾಂ, ನೋಡಿ, ನಾವು ಗಿಡ ಫಸ್ಟ್ ಅನ್ನೋದನ್ನ ಒಂದು ಅರ್ಧ kg ಕೆಳಗಡೆ ಗೊಬ್ಬರ ಹಾಕಿದ್ವಿ.
ಹಾಂ, ಏನು ಗೊಬ್ಬರ ಸರ್ ಈಗ?
ಇದು ಬಂದು ಎಲ್ಲ ಮಿಕ್ಸಿಂಗ್ ಇರುತ್ತೆ ಇದರಲ್ಲಿ. ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಎರವಲ್ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, humic, fulvic, amino, total organic ಎಲ್ಲ organic ready ಮಾಡಿರೋದೆಲ್ಲ ಹಾಕ್ತೀವಿ.
ಓಕೆ ಓಕೆ. ಹ್ಞೂ okay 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 okay.
ಕೆಳಗಡೆ ಒಂದು ಅರ್ಧ kg ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ತೀವಿ.
ಮಣ್ಣು ಹಾಕಬೇಕು.
ಹಾಂ, ಫಸ್ಟು ಮಣ್ಣು ಹಾಕಬೇಕು. ಓಕೆ, ಆಮೇಲೆ ಪ್ಯಾಕೆಟ್ ತೆಗೆಯೋದು ಅದನ್ನು.
ಓಕೆ. ಹಾಂ ಹಾಂ ಹಾಂ
ಓಕೆ, ಆ ರೀತಿ ಪ್ಯಾಕೆಟ್ ತೆಗಿತೀವಿ.
ಹಾಂ
ಓಕೆ, ನೋಡಿ ಬೇರೆ ಎಷ್ಟೊಂದು ಚೆನ್ನಾಗಿದೆ ನೋಡಿ.
ಹೌದು ಸರ್. ಓ, ಫುಲ್ ಪ್ಯಾಕೆಟ್ ತುಂಬ ಬೇರೆ ಇದೆ.
ನೋಡಿ ಯಾವ ರೀತಿ ಯಾವ್ದು, ಹಾಂ, ಬೇರೆ ಇದೆಲ್ಲ ಫುಲ್ಲೆಲ್ಲ.
ಹೌದು ಹೌದು ಹೌದು.
ಓಕೆ, ಇದೆಲ್ಲ ಕೋಕೋ ಫಿಟ್ಟಲ್ಲಿ ಮಾಡಿರೋದೆಲ್ಲ. ಕೋಕೋ ಫಿಟ್ಟು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇದರಲ್ಲಿ ಮಾಡಿರೋಕ್ಕಂಥ ಗಿಡ ಇದು.
ಹಾಂ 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 Okay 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 okay.
nematode free ಇದೆ. ಇದನ್ನು ಈ ರೀತಿ ನಾಟಿ ಮಾಡ್ತೀವಿ ನಾವು. ಫಸ್ಟು ಗೊಬ್ಬರ ಹಾಕಿರ್ತೀವಲ್ಲ, ಅದ್ರ ಮೇಲೆ ಮಣ್ಣು ಹಾಕಿ, ಓಕೆ, ಆಮೇಲೆ ಪ್ಯಾಕೆಟ್ವರೆಗೂ ಮುಚ್ತೀವಿ ನಾವು.
ಹಾಂ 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 ಹಾಂ
ನೋಡಿ, ಈ ರೀತಿ ಪ್ಯಾಕೆಟ್ವರೆಗೂ ಪೇಪರ್ ತೆಗಿಯಪ್ಪ ಅದು. ನೋಡಿ, ಈ ರೀತಿ ಪ್ಯಾಕೆಟ್ವರೆಗೂ ಮುಚ್ಚಿ ಆಮೇಲೆ ಗೊಬ್ಬರ ಸೈಡ್ಗೆ ಹಾಕಿರ್ತೀವಿ ಒಂದು ಅರ್ಧ kg, ಮತ್ತೆ ಗೊಬ್ಬರ ಹಾಕಬೇಕು ನಾವು ಪ್ಯಾಕೆಟ್ವರೆಗೂ ಮುಚ್ಚಿ.
ಮತ್ತೆ ಗೊಬ್ಬರ ಹಾಕಬೇಕು. ಓಕೆ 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 ಓಕೆ.
ತಿರ್ಗಾ ಅದ್ರ ಮೇಲೆ ಮಣ್ಣು ಹಾಕಿ ಕಾಲಲ್ಲಿ ನೀಟಾಗಿ ತೊಳಿಬೇಕು ಅದನ್ನು.
ಹಾಂ, ತುಳಿಬೇಕು.
ಹೌದು, ಗಾಳಿ ಆಡಬಾರ್ದು ಅಂತ ಅಷ್ಟೇ ಅದನ್ನು.
ಶೇಕೆ ಗಾಳಿ ಆಡಬಾರ್ದಂತನಾ ಬೇರಿಗೆ? ಹಾಂ
ಓಕೆ, ನಾಟಿ ಮಾಡಿದ ಮೇಲೂ ಒಂದು 3 ದಿನ ಆದಮೇಲೆ ಈ ಥರ ಕಾಲಲ್ಲಿ ತೊಳೆದ್ರೆ ಗಿಡ ಅನ್ನೋದನ್ನು ಯಾವುದೇ ರೀತಿ ಗಾಳಿ ಒಳಗಡೆ ಹೋಗಲ್ಲ, ಬೇಗ ಚಿಗುರು ಅನ್ನೋದು ಬರುತ್ತೆ, ಬೇರು ಚೆನ್ನಾಗಿ ಬಿಡ್ತದೆ.
ಹಾಂ ಓಕೆ ಓಕೆ
ನೋಡಿ, ಈ ರೀತಿ ಕಾಲಲ್ಲಿ ತೊಳಿಬೇಕು ಅದನ್ನು.
okay okay
okay, first ಕೆಳಗಡೆ ಒಂದು ಲೇಯರ್ ಗೊಬ್ಬರ, ಅದ್ರ ಮೇಲೆ ಮಣ್ಣು ಹಾಕಿ ಗಿಡ ಹಾಕಿ, ಗಿಡ ಪ್ಯಾಕೆಟ್ವರೆಗೆ ಮುಚ್ಚಿ, ಅದ್ರ ಮೇಲೆ ಒಂದು ಅರ್ಧ kg ಮಣ್ಣು ಹಾಕಿ, ಅದ್ರ ಮೇಲೆ ಮಣ್ಣು ಹಾಕಿ ನೀಟಾಗಿ ಕಾಲಲ್ಲಿ ತೊಳಿಬೇಕು ಅದನ್ನು.
okay okay. ಹ್ಞೂ. ಓಕೆ. ಸೊ ಗಿಡ ನೀವೆಲ್ಲ ನಾನು ಅಬ್ಸರ್ವ್ ಮಾಡ್ದಂಗೆಲ್ಲ ಸೂರ್ಯ ಕಡೆಗೆ ಗಿಡಗಳು.
ಹೌದು, ಒಂದು ಸೂರ್ಯ ಕಡೆ ಇಟ್ಟಿದ್ದು ನೋಡಿ ಇದನ್ನು.
ಹೌದು, ಏನಕ್ಕೆ ಸರ್ ಉದ್ದೇಶ ಏನು ಸರ್ ಅದು?
ಈಗ ನೋಡಿ, ಅಂದರೆ ಬಿಸಿಲು ಒಂದು ಆ ಕಡೆಯಿಂದ ಬರುತ್ತೆ.
ಹೌದು
ಓಕೆ, ಈ ಕಡೆಯಿಂದ ಸೂರ್ಯ ಅನ್ನೋದು ಮುಳುಗ್ತಾನೆ.
ಹೌದು, ನಿಜ.
ಓಕೆ, ಈ ಕಡೆ ಬ್ಯಾಕ್ ಸೈಡ್ ಆಗುತ್ತೆ, ಫ್ರಂಟ್ ಸೈಡ್ ಆಗುತ್ತೆ.
ಓಕೆ ಓಕೆ ಓಕೆ. ಹಾಂ ಹಾಂ
ಆವಾಗ ಏನಾಗುತ್ತೆ, ಗಿಡ ಅನ್ನೋ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ನಿಜ.
ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಸಿಗುತ್ತೆ, ಮತ್ತು ಗಿಡಕ್ಕೆ ಬೇಕಾಗಿರೋಂಥ ಆಕ್ಸಿಜನ್ ಸಿಗುತ್ತೆ, ಹ್ಯೂಮಿಡಿಟಿ ಪವರ್ ಅನ್ನೋದು ಗಿಡಕ್ಕೆ ಸಿಗುತ್ತೆ.
ಸೂರ್ಯ. ಹೌದು.
ಆವಾಗ ಗಿಡ ಅನ್ನೋದು ಡೆವಲಪ್ಮೆಂಟ್ ಆಗುತ್ತೆ.
Okay okay okay. ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮದು A to Z farming ಅಂತಿದ್ದು.
A to Z. Sir, ಈಗ ಗಿಡ ಇಕ್ಕದೆಲ್ಲ ಆಯಿತು.
okay,
ಸೊ ಅದಾದಮೇಲೆ DRIPIRRIGACTION ಮಾಡಿ ನೀರು ಕೊಡ್ತೀರಾ. ಸೊ ನೀರೆಲ್ಲ ಯಾವ ಥರ ಕೊಡಬೇಕಾಗತ್ತೆ ಇದಕ್ಕೆ?
ಹೌದು.
ಅದ್ರ ಜೊತೆಗೆ ಏನಾದರೂ ಮೆಡಿಷನ್ನು?
ಇದು ನೋಡಿ, ಈಗ ಒಂದು 15 ದಿವಸ ಒಂದು ಕಂಟಿನ್ಯೂ ದಿನ 1 ಗಂಟೆ ನೀರು ಬಿಡಬೇಕು.
ಹಾಂ.
ಒಂದು ಗಿಡಕ್ಕೆ 8 ಲೀಟರ್ ನೀರು ಬೇಕು ದಿನಕ್ಕೆ.
ಓಕೆ.
ಒಂದು 15 ದಿವಸ.
15.
15 ದಿವಸ ಆದಮೇಲೆ ಒಂದಿನ ಬಿಟ್ಟು ಒಂದಿನ ಒಂದು ಗಿಡಕ್ಕೆ ಒಂದು 8 ಲೀಟರ್ ಆದರೆ ಸಾಕು.
ಓಕೆ
ಒಂದಿನ ಬಿಟ್ಟು ಒಂದಿನ 1 ಗಂಟೆ ಆನ್ ಮಾಡಬೇಕು DRIPIRRIGACTION.
Okay.
1 ಗಂಟೆ ಆನ್ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ
15 ದಿವಸ ಆದಮೇಲೆ, 15 ದಿವಸ ಒಳಗಡೆ ಸ್ಟಾರ್ಟಿಂಗ್ ಮಾಡಿದ ತಕ್ಷಣ 15 ದಿವಸ ಕಂಟಿನ್ಯೂ ದಿನ 1 ಗಂಟೆ ನೀರು ಬಿಡಬೇಕು.
ಹ್ಞೂ. ನೀರು ಬಿಡಬೇಕು.
ಹೌದು.
ಸೊ ಈಗ ನೀರಿಂದ ಆಯಿತು. ಈಗ ಆದಮೇಲೆ ಈಗ ನೀವು ಭೂಮಿಗೆ ಇಟ್ಟಾದ್ಮೇಲೆ ಗಿಡ ಎಷ್ಟು ದಿನಕ್ಕೆ ಕಾಯಿ ಕೀಳ್ಬೋದು ನಾವು?
ಇಲ್ಲ, ಇದು ಒಂದು ಕಂಟಿನ್ಯೂ ಕಾಯಿ ಬರ್ತಾ ಇರ್ತದೆ. ಇದು 9 ತಿಂಗಳವರೆಗೂ ಕಾಯಿ ತೆಗಿತಾ ಇರಬೇಕು.
ಬರ್ತಾ ಇರುತ್ತೆ. ಏನಕ್ಕೆ ಸರ್ 9 ತಿಂಗಳವರೆಗೂ ಬಿಡಬೇಕು? ಬಿಡಂಗಿಲ್ಲ ಕಾಯಿನ?
ಅಂದರೆ ಗಿಡ ಡೆವಲಪ್ಮೆಂಟ್ ಆಗಬೇಕಲ್ಲ, ಸ್ಟ್ರೆಂತ್ ಆಗಬೇಕು.
ಗಿಡ ಸ್ಟ್ರೆಂತ್ ಆಗಬೇಕು,
ಗಿಡ ಅನ್ನೋದನ್ನು ಬೇರ್ ಪ್ರಮಾಣ ಚೆನ್ನಾಗಿ ಹೋಗಬೇಕು, ಬ್ರಾಂಚಸ್ ಚೆನ್ನಾಗಿ ಬರಬೇಕು, ಬುಡ ಅನ್ನೋದು ದಪ್ಪ ಆಗಬೇಕು ಅದನ್ನು.
ದಪ್ಪ ಆಗಬೇಕು. ಹೌದು,
ಓಕೆ, ಆವಾಗ ದಪ್ಪ ಆದರೆ ನಮಗೆ ಕಾಯಿಗಳ ಸಂಖ್ಯೆ ಎಷ್ಟೇ ಬಿಟ್ಟರು ಗಿಡ ಅನ್ನೋದು ತಡ್ಕೊತದೆ.
ತಡ್ಕೊಳ್ಳುತ್ತೆ.
ಸುಮಾರು ಜನ ಮಾಡ್ತಾರೆ 6-7 ತಿಂಗಳು ಬಿಟ್ಬಿಡ್ತಾರೆ.
ಹೌದು.
ಓಕೆ, ಆ ಗಿಡಕ್ಕೆ ಸಾರಾಂಶ ಎಲ್ಲ ಎಳ್ಕೊಂಡ್ಬಿಡ್ತದೆ.
ಓಕೆ
ಓಕೆ, ಇವ್ರು ಏನು ಕೊಡಲ್ಲ, ಬರೀ ಸುಮ್ಮನೆ ಕೊಡ್ಗೋ ಗೊಬ್ಬರ ಕೊಡ್ತೀವಿ, ಬೇವಿನ ಕೊಡ್ತೀವಿ, ಹೊಂಗೆಣ್ಣೆ ಕೊಟ್ಟಿದ್ದೀವಿ ಅಂತಂದ್ರೆ ಆಗಲ್ಲ ಅದಕ್ಕೂ.
ಓಕೆ
ಆದರೆ ಹಣ್ಣುಗಳಿರುವಾಗ ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳನ್ನ ಕೊಡಬೇಕು.
ಓಕೆ.
ಈಗ ಹಣ್ಣುಗಳು ಬಿಟ್ಟಾಗ ಪೊಟ್ಯಾಶ್ ಕೊಡಬೇಕು, ಕ್ಯಾಲ್ಸಿಯಂ ಕೊಡಬೇಕು, ಫಾಸ್ಫರಸ್ ಕೊಡಬೇಕು, ಮೈಕ್ರೋನ್ಯೂಟ್ರಿಯನ್ಸು ಇವೆಲ್ಲ ವೀಕ್ಲಿ ಒಂದ್ಸಲ ಡ್ರಿಪ್ ಮುಖಾಂತರ ಕೊಡ್ತಾಯಿದ್ರೆ ಗಿಡ ಅನ್ನೋದನ್ನು ಟ್ರೆಸ್ಟ್ ಅನ್ನೋದು ಆಗೋದಿಲ್ಲ ಗಿಡಕ್ಕೆ.
ಹಾಂ ಹಾಂ. Okay okay
okay, ನಾವು ಅದು ಊಟ ಕೊಡ್ತಾಯಿದ್ರೆ ಅದು ತಿನ್ಬಿಟ್ಟು ಅದು ಕಾಯಿಗೆ ಅನ್ನೋದು ಊಟ ಕೊಡ್ತಾ ಇರ್ತದೆ.
ಓಕೆ. ಸೊ ಇದಕ್ಕೇನಾದ್ರು ರೋಗಗಳು ಬರ್ಬೋದಾ? ಬಂದರೆ ಅದನ್ನ ಯಾವ ರೀತಿ?
ಇಲ್ಲ, ಮೇಯ್ನು ನೋಡಿ, ಸೀಬೆದಲ್ಲಿ ಮಿಲಿಬಗ್ ಬರುತ್ತೆ, ಚುಕ್ಕಿ ರೋಗ ಫಂಗಿಸೈಡ್ ಬರುತ್ತೆ, ಫಂಗಲ್ ಬರುತ್ತೆ, ಆಮೇಲೆ ನೆಮಟೋಡ್ ಬರುತ್ತೆ, ಮತ್ತು ಊಜಿ ರೋಗ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಊಜಿ ರೋಗ ಅಂದರೆ ಫ್ರೂಟ್ ಫ್ಲೈ ಇದು.
ಹೌದು.
ಈ 4 ನೋಡ್ಕೋಬೇಕು.
ಹಾಂ
ಇದು ಬರಬಾರ್ದಂಗೆ ಯಾವ ರೀತಿ ಮಾಡ್ಕೋಬೇಕು ಅಂತ ನಾವು ಕನ್ಸಲ್ಟೆನ್ಸಿ ಅನ್ನೋದನ್ನು ನಾವು ಗಿಡ ತೊಗೊಂಡ ತಕ್ಷಣ ಅವ್ರಿಗನ್ನು ಒಂದು ಶೆಡ್ಯೂಲ್ ಪ್ರಕಾರ ನಾವು ಕಳಿಸ್ಕೊಡ್ತೀವಿ.
ಹಾಂ. Okay okay
okay, fruiting ಯಾವ ರೀತಿ ಬಿಟ್ಕೋಬೇಕು, ಇಡೀ ವರ್ಷನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ರೈತರಿಗನ್ನು ತಿಳಿಸ್ಕೊಡ್ತೀವಿ.
ಓಕೆ. ಸರ್, ಈಗ ನೀವು ಗಿಡ ಇಟ್ಟು 9 ತಿಂಗಳ ಮೇಲೆ ಕಾಯಿ ಬಿಡ್ತೀರಾ. ಸೊ ಈಗ ಒಂದು ಗಿಡ ಎಷ್ಟು ವರ್ಷ ಲೈಫ್ ಬರುತ್ತೆ ಸರ್?
ಇದು ಬಂದು ನೋಡಿ, ತೈವಾನ್ ಲೈಟ್ ವಿಂಗ್ 8 ವರ್ಷ ಬರುತ್ತೆ ಅಷ್ಟೇ.
ಹಾಂ
ಸುಮಾರು ಜನ ಹೇಳ್ತಾರೆ 12 ವರ್ಷ ಅಂತ, ಅದೆಲ್ಲ ಸುಳ್ಳು. 8 ವರ್ಷ ಮಾತ್ರ ಬರುತ್ತೆ.
ಹಾಂ ಹಾಂ.
ತೈವಾನ್ ವೈಟ್ ಅನ್ನೋದು ಮಾತ್ರ 12 ವರ್ಷ ಬರುತ್ತೆ, ಕಸಿ ಕಟ್ಟಿರೋದು ಮಾತ್ರ. ಇದು 8 ವರ್ಷ ಮಾತ್ರ ಬರುತ್ತೆ ಅಷ್ಟೇ.
ಕಸಿ. ಹ್ಞೂ ಹ್ಞೂ ಹ್ಞೂ.
ಸೊ ಈಗೆಲ್ಲ ಬೇರೆ ಕಡೆ ಬೇರೆ ಬೆಳೆ, ಈಗ ಅಡಿಕೆ ಆಗ್ಬೋದು, ದಾಳಿಂಬೆ ಆಗ್ಬೋದು, ಬೇರೆ ಏನೇನೋ ಬೆಳೀತಾ ಇದ್ದಾರೆ. ಸೊ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದು ರೈತರಿಗೆ ಲಾಭದಾಯಕವಾಗಿದೆಯಾ ಹೆಂಗೆ?
100% ನೋಡಿ, ಅಡಿಕೆದಲ್ಲಿ ಸಹಿತ ನಾವು ಆಲ್ಮೋಸ್ಟ್ ಒಂದು 2000 ಎಕರೆಗೆ ಮಾಡ್ತಿದ್ವಿ ನಾವು.
ಓಕೆ.
ಅಡಿಕೆ ಅನ್ನೋದು ದಾಯ 9 9, ಗಿಡದಿಂದ ಗಿಡಕ್ಕೆ 9, ಸಾಲಿನ ಸಾಲಿಗೆ 9.
ಹ್ಞೂ
ಅಲ್ಲಿ ಮಧ್ಯದಲ್ಲಿ ಅಂದರೆ ಈಗ ಗಿಡದಿಂದ ಗಿಡಕ್ಕೆ 9 ಇರುತ್ತಲ್ಲ, ಅಲ್ಲಿ ಮಧ್ಯದಲ್ಲಿ ಒಂದು ಗಿಡ ಹಾಕಿದ್ವಿ.
ಹ್ಞೂ ಓಕೆ ಓಕೆ ಓಕೆ.
9 ಅಡಿ ಅಗ್ಲನೂ ಇರುತ್ತೆ ಅವ್ರಿಗೆ. ಅಲ್ಲಿ ತರಕಾರಿ ಅವ್ರು ಇವರು ಪಪ್ಪಾಯಿ ಇಲ್ಲ ಅಂತಂದರೆ ಇದು ಬಾಳೆ ಏನಾದರೂ ಬೆಳ್ಕೊಬೋದು, ತರಕಾರಿ ಬೆಳೆಗಳು ಏನಾದರೂ ಮಾಡ್ಕೋಬೋದು.
ಹೌದು.
9 ಅಡಿ ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ
ಗಿಡದಿಂದ ಗಿಡಕ್ಕೆ 9 ಅಡಿ ಇರುತ್ತಲ್ಲ, ಆ ಮಧ್ಯದಲ್ಲಿ ಬೇಕಾದ್ರೆ ಒಂದು ಗಿಡ ನಾಟಿ ಮಾಡ್ಕೋಬೋದು. ಹೌದು, ಅದ್ರ ಪಾಠಕ್ಕೆ ಅದು ಬರುತ್ತೆ, ಇದ್ರ ಪಾಠಕ್ಕೆ ಇದು ಬರುತ್ತೆ. ಯಾಕಂದರೆ ಈ ಅಡಿಕೆಗಿಂತ ಸೀಬೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಸೀಬೆ ಗಿಡದಿಂದ ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂದರೆ ಅಡಿಕೆ ಗಿಡ ಅನ್ನೋದನ್ನ ಕಾಡು ಗಿಡ, ಅದು ಫಾರೆಸ್ಟಿಗೆ ಸಂಬಂಧಪಟ್ಟಿರೋದು ಗಿಡ ಅದು.
ಹೌದು. ಓಕೆ.
ಅದರಿಂದ ಆ ಗಿಡ ಇದಕ್ಕೆ ಏನು ತೊಂದರೆನೇ ಆಗೋದಿಲ್ಲ. ಅದ್ರ ಪಾಠಕ್ಕೆ ಅದು ಬೆಳೀತದೆ, ಇದ್ರ ಪಾಠಕ್ಕೆ ಇದು ಬೆಳೀತದೆ.
ಹ್ಞೂ. ಸೊ ಈಗ ಆಯಿತು ಸರ್, ಈಗ ನಿಮ್ಮದೇ ಎಲ್ಲ A to Z ಮಾಡಿಕೊಡೋದ್ರಿಂದ ಸೊ ಮಾರ್ಕೆಟಿಂಗ್ ಬಗ್ಗೆ ಸ್ವಲ್ಪ ಹೇಳಿ ಸರ್, ನಿಮ್ಮ ಕಡೆಯಿಂದ ಯಾವ ರೀತಿ ಹೆಲ್ಪ್ ಆಗುತ್ತೆ?
ನೋಡಿ, ಮಾರ್ಕೆಟಿಂಗ್ ಅನ್ನೋದನ್ನು ನಾವು ಒಂದು ಗ್ರೂಪ್ ಓಪನ್ ಮಾಡಿದ್ದೀನಿ, ಸೌತ್ ಇಂಡಿಯಾದು ಒಂದು ಗ್ರೂಪ್ ಓಪನ್ ಮಾಡಿದ್ದೆ.
ಹಾಂ. ಓಕೆ.
ಅದರಲ್ಲಿ ಒಂದು 60-70 ಜನದ ಒಂದು ಗ್ರೂಪ್ ಮಾಡಿ ನಾವು ಕೊಟ್ಟಿರೋಕ್ಕಂಥ ರೈತರಿಗೆ, ಓಕೆ, ಯಾರು ಕಾಯಿ ಬರುತ್ತಲ್ಲ ಅವ್ರಿಗೆ ಅನ್ನೋದನ್ನು ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ.
ಹಾಂ ಹಾಂ. ಓಕೆ.
ಓಕೆ, ಕಾಯಿಗಳು ಬಂದಾಗ ಅವ್ರಿಗೆ ನಾವು ಕಾಯಿಗಳು ಅವ್ರ ಫೋಟೋ ಕಳಿಸ್ತಾರೆ, ನಾನು ಗ್ರೂಪಲ್ಲಿ ಆ್ಯಡ್ ಮಾಡಿ ಅವ್ರ ನಂಬರ್ ಅನ್ನೋದು ಡಿಸ್ಪ್ಲೇ ಮಾಡ್ತೀನಿ.
ಹಾಂ. ಓಕೆ.
ಅವ್ರು ನೇರವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಓಕೆ, ಅವ್ರಿಗೆ ರೈತರ ಹತ್ರ ಭೇಟಿ ಮಾಡಿ ಅವ್ರ ಕಾಯನ್ನು ಪರ್ಚೇಸ್ ಮಾಡ್ತಾರೆ.
ಹ್ಞೂ
ಇಲ್ಲ ಅಂತಂದರೆ ಈಗ CHIKKABALLAPURA ಆಗಲಿ, ಹೊಸ್ಕೂರು ಮಾರ್ಕೆಟ್ ಆಗಲಿ, ಬೆಂಗಳೂರು ಆಗಲಿ, ಸುತ್ತಮುತ್ತೆಲ್ಲ ಕಾಯಿ ತೊಗೊಂಡವರೆಲ್ಲ ಬ್ರೋಕರ್ಸ್ ಇದ್ದಾರಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ನನ್ನ ಕಡೆ ಇದೆ, ನಾನು ಕೊಡ್ತೀನಿ ಅವರಿಗೆ.
ಹ್ಞೂ. ಓಕೆ ಸರ್, ಕೊನೆಯದಾಗಿ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕಡೆಯಿಂದ?
ಏನಿಲ್ಲ ನೋಡಿ, 1 ಎಕರೆದಲ್ಲಿ ಅಂತರ ಬೆಳೆ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಒಂದಲ್ಲ ಒಂದು ಕೈಗೆ ಬರ್ತಾ ಇರ್ತದೆ.
ಹೌದು.
ಯಾಕಂದರೆ ಸೀಬೆ ಅನ್ನೋದನ್ನು ಇಡೀ ವರ್ಷ ಬರೋಂಥ ಬೆಳೆನೇ ಸೀಬೆ ಇದು.
ಓಕೆ.
ಓಕೆ, ಇದು ವರ್ಷಕ್ಕೆ ಮಾವಿನ ಗಿಡ ಥರ ಒಂದೇ ಒಂದೇ ಸಲ ಬರಲ್ಲ ಇದು.
ಹೌದು
ಈಗ ತೆಂಗಿನ ಮಧ್ಯದಲ್ಲಿ ಸೀಬೆ ಮಾಡ್ಕೋಬೋದು.
ಹೌದು.
ಓಕೆ, ಮಾವಿನ ಗಿಡಗಳ ಮಧ್ಯದಲ್ಲಿ ಸೀಬೆ ಮಾಡ್ಕೋಬೋದು. ಅದ್ರ ಪಾಠಕ್ಕೆ ಅದು ಬರುತ್ತೆ, ಇದ್ರ ಪಾಠಕ್ಕೆ ಇದು ಬರುತ್ತೆ. ಅಟ್ಲೀಸ್ಟ್ ನೀವು ಕೆಲವ್ರು ಏನು ಮಾಡ್ತಾರೆ, ತೆಂಗು ಹಾಕಿ ಲೇಬರ್ಗೆ ಸಪ್ರೇಟಾಗಿ ಇಟ್ಟಿರ್ತಾರೆ.
ಓಕೆ.
ಅವ್ರಿಗೆ ಇವ್ರು ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇರ್ತಾರೆ. ತೆಂಗಿನಕಾಯಿ ಯಾವಾಗೋ ಬರೋದು, ಅದು ಯಾವಾಗೋ ಬರ್ತಾ ಇರ್ತದೆ.
ಹೌದು.
ಅದೇ ಸೀಬೆ ಹಾಕಿದ್ರೆ ಅವ್ರಿಗೆ ಅಲ್ಲಿ ಲೇಬರ್ಗಾದರೂ ಅವ್ರ ದುಡ್ಡು ಬರ್ತಾ ಇರ್ತದಲ್ಲ, ಅವ್ರಿಗೆ ಅನುಕೂಲ ಆಗುತ್ತಲ್ಲ.
9 ತಿಂಗಳಿಗೆ. ಹೌದೌದು
ಅದ್ರ ಪಾಠಕ್ಕೆ ಅದು ಬರುತ್ತೆ, ಇದ್ರ ಪಾಠಕ್ಕೆ ಇದು ಬರುತ್ತೆ.
ಸರ್. ಇನ್ನೊಂದು, ಈಗ 9 ತಿಂಗಳಾದ್ಮೇಲೆ ಕಾಯಿ ಬಿಡ್ತೀವಿ ಅಂತ ಹೇಳಿದ್ವಲ್ಲ, ಸೊ 9 ತಿಂಗಳಾದ್ಮೇಲೆ ಎಷ್ಟು ತಿಂಗಳಿಗೆ ಅದು ಹಣ್ಣಿಗೆ ಬರುತ್ತೆ ಮತ್ತು ಒಂದು ಕಾಯಿ ಎಷ್ಟು ಕೆಜಿ ಬರುತ್ತೆ?
ನೋಡಿ, ಒಂದು ಸಲ ನಾವು ಕಟ್ಟಿ ಪ್ರೂಮಿಂಗ್ ಮಾಡಿಬಿಟ್ರೆ ಅದು ಮೆಚೂರ್ಡ್ ಆಗೋಕೆ 4 ತಿಂಗಳು ಬೇಕು.
ಹಾಂ, 4 ತಿಂಗಳು.
ಹೂವು ಪಿಂದೆ ಚಿಗುರು ಎಲ್ಲ ಹೂವು ಪಿಂದೆ ಬಂದು ಕಾಯಿ ಬರೋಷ್ಟಕ್ಕೆ 4ರಿಂದ 4.5 ತಿಂಗಳು ಬೇಕಾಗುತ್ತೆ. ಅದು
ಒಂದು ಕಾಯಿ ಎಷ್ಟು ವೆಯ್ಟ್ ಬರ್ಬೋದು ತೂಕ?
ಬರುತ್ತೆ. ಅದು ಬಿಟ್ಟರೆ ನಮಗೆ 600-700 ಗ್ರಾಮ್ ಬರುತ್ತೆ.
ಹಾಂ.
ಮಾರ್ಕೆಟ್ ಇಲ್ಲ, ಅದಕ್ಕೂ ಮಾರ್ಕೆಟ್ ಇಲ್ಲ.
ಓಕೆ.
ಈ ನಾವೇನು ಮಾಡ್ಕೋಬೇಕು ಅಂತಂದರೆ ಅದನ್ನು 350 ಗ್ರಾಮ್ ಬರೋಂಗೆ ಮಾಡ್ಕೋಬೇಕು ನಾವು ಅದನ್ನು.
ಹಾಂ. ಯಾವ ಥರ
ಕಾಯಿಗಳು ತೈವಾನ್ ಲೈಟ್ ಪಿಂಕ್ ಆಗಲಿ ವೈಟ್ ಆಗಲಿ, ಓಕೆ, ನಾವು ಕಾಯಿಗಳ ಸಂಖ್ಯೆನ ಸ್ವಲ್ಪ ಜಾಸ್ತಿ ಬಿಟ್ಟರೆ ಮೀಡಿಯಮ್ ಸೈಜ್ ಬರುತ್ತೆ.
ಓಕೆ. Medium size.
ನಾವು ಹೇಳ್ತೀವಿ ಎಷ್ಟು ಬಿಡಬೇಕು, ಯಾವ ರೀತಿ ಬಿಡಬೇಕು, ಎಷ್ಟು ಹಣ್ಣು ಜಾಸ್ತಿ ಬರುತ್ತೆ. ಇದು 100, 200, 300 ಕಾಯಿನೂ ಒಂದೇ ಸಲ ಬಿಡ್ತದೆ.
Okay
ಅದನ್ನು ಒಂದೊಂದು ರೆಂಬೆಗೆ ಇಷ್ಟಿಷ್ಟು ಕಾಯಿ ಅಂತ ನಾವು ಹೇಳ್ತೀವಿ. ಆ ರೀತಿ ಬಿಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅದು.
okay okay sir. So ರೈತರಿಗೆ ಯಾರಾದರೂ ಈ ಥರ ನಮಗೆ CRAFTING ಮಾಡಿಕೊಡ್ಬೇಕು, ನಮಗೆ NARSARIಯಿಂದ ಗಿಡ ಬೇಕು, ಇಲ್ಲ ಡೀಟೇಲ್ ಬೇಕು ಅಂದರೆ ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು?
ನೋಡಿ, ನಮ್ಮ NARSARI CHIKKABALLAPURA ಹತ್ರ ನೀವು ನೋಡಿದ್ರಲ್ಲ ನಮ್ಮ NARSARI, ಅಲ್ಲಿ ಬಂದರೆ ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ಹೌದು ಹೌದು.
ಇನ್ನೊಂದು ಸಲ ಅಡ್ರೆಸ್ ಹೇಳ್ತೀನಿ: CHIKKABALLAPURA ಹತ್ರ ಪೇರೇಸಂದ್ರ ಅಂತ ನಮ್ಮದು.
ಹಾಂ. ಓಕೆ.
ಪೇರೇಸಂದ್ರ ಹತ್ರ ಸಾದಲಿ ಕ್ರಾಸ್ ಅಂತ. ಪೇರೇಸಂದ್ರ ಫ್ಲೇವರಿಂದ ಸ್ವಲ್ಪ ಮುಂದೆ ಬಂದು 1 ಕಿಲೋಮೀಟರ್ ಬಂದರೆ ಸಾದಲಿ ಕ್ರಾಸ್ ಬರುತ್ತೆ.
ಹಾಂ.
ಸಾದಲಿ ಕ್ರಾಸ್ ಬಂದು ಆಂಜನೇಯ ದೇವಸ್ಥಾನ ಹಿಂದ್ಗಡೆನೆ, ಸಾದಲಿ ಕ್ರಾಸ್ ಆಂಜನೇಯ ದೇವಸ್ಥಾನ ಹಿಂದ್ಗಡೆನೆ ನಮ್ಮದು ಇರುತ್ತೆ.
ಓಕೆ. ಹ್ಞೂ.
ಅದು ನಂಬರು ಸಹಿತ ನಾವು ಇವರು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ, ಆ ನಂಬರ್ ನೀವು ಕರೆ ಮಾಡ್ಬೋದು.
Okay sir. Okay sir, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ.
ಓಕೆ.